ಪಾವಗಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿಶ್ವ ಕ್ಯಾನ್ಸರ್ ದಿನಾಚರಣೆಯ ಅಂಗವಾಗಿ ಜಾಥಾ ಮತ್ತು ಜಾಗೃತಿ ಕಾರ್ಯಕ್ರಮ ನಡೆಯಿತು. ನಂತರ ಮಾತನಾಡಿದ ಆಡಳಿತ ವೈದ್ಯಾಧಿಕಾರಿ ಶ್ರೀ ಗಣೇಶ್ ಬಾಬು, ಯುನೈಟೆಡ್ ಬೈ ಯೂನಿಕ್ ಎಂಬ ಘೋಷಣೆಯಡಿ ಉದ್ಘಾಟಿಸಿ ಆರೋಗ್ಯಕರ ಜೀವನ ಶೈಲಿ, ತಂಬಾಕು, ಮದ್ಯಪಾನ ತ್ಯಾಗ ಮತ್ತು ಪೌಷ್ಟಿಕ ಆಹಾರದ ಮಹತ್ವವನ್ನು ವಿವರಿಸಿದರು.
ಕಾಳಜಿ ಹೇಗೆ ವಹಿಸಬೇಕು, ಹೇಗೆ ಆರೈಕೆ ಮಾಡ್ಕೋಬೇಕು, ಜೊತೆಗೆ ಯಾವ ರೀತಿ ನಾವು ಅದರಿಂದ ದೂರ ಇರಬೇಕು ಅನ್ನೋದ್ರ ಬಗ್ಗೆ ನಾವು ಜನರಲ್ಲಿ ಜಾಗೃತಿ ಮೂಡಿಸಲು ಈ ದಿನ ಆಚರಿಸ್ತಾ ಇದ್ದೀವಿ. ಮೊದಲು ನಮ್ಮ ಆಹಾರ ವ್ಯವಸ್ಥೆ, ಅದರ ಪ್ರಕಾರ ತಂಬಾಕು ಇರ್ಬೋದು, ಆಮೇಲೆ ಧೂಮಪಾನ ಮತ್ತು ಮದ್ಯಪಾನನೆಲ್ಲ ಅದೇ ಮುಖ್ಯ ಮೇನ್ ಕಾರಣ.
ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ನವೇಂದ್ರ ಅವರು ಮಾತನಾಡಿ, ಆರಂಭಿಕ ಹಂತದಲ್ಲಿ ಕ್ಯಾನ್ಸರ್ ಪತ್ತೆಯಾದರೆ ಚಿಕಿತ್ಸೆ ಪರಿಣಾಮಕಾರಿ ಎಂದು ತಿಳಿಸಿ, ಸಂಶಯಾಸ್ಪದ ಲಕ್ಷಣಗಳಿದ್ದರೆ ತಕ್ಷಣ ಆಸ್ಪತ್ರೆಗೆ ಸಂಪರ್ಕಿಸಲು ಕರೆ ನೀಡಿದರು.
ಜನರಲ್ಲಿ ಜಾಸ್ತಿ ಭಯ ಕ್ಯಾನ್ಸರ್ ಅಂದರೆ. ಮೊದಲೇನಂತಪ್ಪ ಅಂದರೆ, ಕ್ಯಾನ್ಸರ್ ಅಂದರೆ ಕ್ಯಾನ್ಸಲ್ ಅಂತ, ಅಂದರೆ ಬಂತು ಅಂದರೆ ಅವ್ನು ಹೊರಟೋದ, ಜೀವನ ಹೋಯ್ತು ಅಂತ. ಆದರೆ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಬಗ್ಗೆ ಎಲ್ಲ ಥರದಂಥ ಹೊಸ ರೀತಿಯಾದಂಥ ಔಷಧಿಗಳು ಬಂದು.
ಈ ಸಂದರ್ಭದಲ್ಲಿ doctor Madhusudan, doctor Kiran, doctor Shivakumar ಹಾಗೂ ಎನ್ಸಿಡಿ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ಯಾವ ಸಂದರ್ಭದಲ್ಲಿ ಕೊಡಬೇಕು, ಅದು ಕೊಡೋದ್ರಿಂದ ಹೆಣ್ಮಕ್ಳಿಗೆ ಹೆಂಗೆ ಕ್ಯಾನ್ಸರ್ನ ತಡೆಗಟ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಸ್ತ್ರೀರೋಗ ತಜ್ಞರು ಹೇಳ್ತಾರೆ. ಈಗ ನಮ್ಮಲ್ಲಿ ಅದಕ್ಕೋಸ್ಕರನೇ ಒಂದು ವಿಂಗ್ NCD ಅಂತ ಇದೆ. ಅಂದರೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್, ಅಂದರೆ ಈಗ ಸಾಂಕ್ರಾಮಿಕ ಅಸಾಂಕ್ರಾಮಿಕ ರೋಗಗಳಿಗೆ ಚಿಕಿತ್ಸೆ ಕೊಡೋಂಥದ್ದು. ಅದರಲ್ಲಿ 40 ವರ್ಷ, 30 ವರ್ಷ ಮೇಲ್ಪಟ್ಟಂಥ ಎಲ್ಲರಿಗೂ ಅವರು ಸ್ಕ್ರೀನಿಂಗ್ ಮಾಡ್ತಾರೆ. ಅದಕ್ಕೆ ಅರ್ಲಿ ಡಿಟೆಕ್ಷನ್ ಅಂದರೆ ಶೀಘ್ರ ಪತ್ತೆ ಹಚ್ಚಿದ್ರೆ ಎಂಥ ಕ್ಯಾನ್ಸರ್ನ ಗುಣ ಮಾಡ್ಬೋದು ಅನ್ನೋ ಜಾಗೃತಿನ ಈಗ ಮೂಡ್ಸೋಕ್ಕೋಸ್ಕರ ಈ ಕಾರ್ಯಕ್ರಮ ನಮ್ಮ ಹಾಸ್ಪಿಟಲ್ ಮಾಡ್ತಾಯಿದ್ದೀವಿ. ಜನ ಇದ್ರ ಬಗ್ಗೆ ತಿಳ್ಕೊಂಡು ಎಲ್ಲ ದುಶ್ಚಟಗಳನ್ನು, ಧೂಮಪಾನ, ಮದ್ಯಪಾನ, ತಂಬಾಕುನೆಲ್ಲ ಬಿಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.